ಮಲ್ಲಳ್ಳಿ ಜಲಪಾತ 4 km Patla ಬೆಟ್ಟ 3 kilometre.
Hi ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 4 acre meadium condition ಆಗಿರೋ coffee estate ನ ನೋಡೋಕೆ ಹೋಗ್ತಿದ್ದೀವಿ. ಹಾಗೆ ಈ ಪ್ರಾಪರ್ಟಿ ಇವಾಗ ಏನು ನೀವು ರಸ್ತೆ ಮತ್ತು ಈ ಬೋರ್ಡ್ಗಳೆಲ್ಲ ನೋಡಿದ್ರೆ ಇಲ್ಲಿಂದ 1 ಕಿಲೋಮೀಟ್ರ್ ಆಗುತ್ತೆ. ಒಂದು ಸುಂದರವಾದಂಥ ಟೂರಿಸ್ಟ್ ಪ್ಲೇಸಲ್ಲಿ ಇರುವಂಥ ಜಾಗ. ಒಂದು 500 ಮೀಟರ್ ಈ ಥರ ಮಣ್ಣಿನ ರಸ್ತೆ ಮತ್ತು ಸಿಮೆಂಟ್ ರಸ್ತೆಯಲ್ಲಿ ಈ ಪ್ರಾಪರ್ಟಿಗೆ ಹೋಗಬೇಕಾಗತ್ತೆ. ಸ್ಟೇಟ್ ಹೈವೇಯಿಂದ ಕೂಡ ಈ ಪ್ರಾಪರ್ಟಿಗೆ ಹತ್ತಿರ ಆಗುತ್ತೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಮಲ್ಲಳ್ಳಿ ಜಲಪಾತ ಆಗಿರ್ಬೋದು, ಬಿಸ್ಲೈ ವ್ಯೂ ಪಾಯಿಂಟ್ ಆಗಿರ್ಬೋದು, ಪಾಟ್ಲ ಬೆಟ್ಟ, ಈ ಥರ ತುಂಬ ಅನೇಕ ಪ್ರೇಕ್ಷಣೀಯ ಸ್ಥಳಗಳು, ಟೂರಿಸ್ಟ್ ಸ್ಪಾಟ್ಗಳು ಈ ಜಾಗದ ಹತ್ತಿರ ಇದೆ. ಬರೀ 5ರಿಂದ 8 ಕಿಲೋಮೀಟರ್ ಸರೌಂಡಿಂಗಲ್ಲಿ ತುಂಬ ಟೂರಿಸ್ಟ್ ಪ್ಲೇಸ್ಗಳಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ನೀವು ನೋಡ್ತಿರ್ಬೋದು, ಮೀಡಿಯಂ ಕಂಡೀಷನ್ ರೋಬಸ್ಟಾ ಪ್ಲಾಂಟೇಷನ್ ಇದೆ. ಹಾಗೆ ತುಂಬ ಕಾಡು ಮರಗಳಿದೆ. ಜಾಗ 70% ಲೆವೆಲ್ ಬರುತ್ತೆ, ಇದು 30% ಟೇಪರಾಗಿ ಬರುತ್ತೆ. ಒಂದು ಸುಂದರವಾದಂಥ ಮಲೆನಾಡು ಪ್ರದೇಶ ಇದಾಗಿದೆ. ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು 80ರಿಂದ 120 ಇಂಚ್, 130 ಇಂಚ್ ಮಳೆ ಆಗುತ್ತೆ. ಸುಬ್ರಹ್ಮಣ್ಯಕ್ಕೂ ಹತ್ರ ಆಗುತ್ತೆ ಪ್ರಾಪರ್ಟಿಯಿಂದ, ಸೋಮವಾರಪೇಟೆಗೂ ಹತ್ರ ಆಗುತ್ತೆ. ಹೆತ್ತೂರು ಮತ್ತು ಕೂಡ್ರಸ್ತೆ ಅನ್ನೋ ಟೌನ್ಗಳಿಗೂ ಕೂಡ ಈ ಪ್ರಾಪರ್ಟಿ ಹತ್ರ ಆಗುತ್ತೆ. ಈ ಪ್ರಾಪರ್ಟಿ 4 ಎಕರೆ ರೆಕಾರ್ಡ್ ಬರುತ್ತೆ, 5.5 ಎಕರೆ boundary ಬರುತ್ತೆ, 1.5 ಎಕರೆ ಎನ್ಕ್ರೋಚ್ಮೆಂಟ್ ಮತ್ತು ಒತ್ತುವರಿ ಜಾಗ ಇದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂದರೆ ಓನರ್ 1 ಎಕರೆಗೆ 26 ಲಕ್ಷ ಕೋಟ್ ಮಾಡ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಆನ್ ಟೇಬಲ್ ಸಿಟ್ಟಿಂಗ್ ಕೂತ್ಕೊಂಡಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ತುಂಬ ಒಳ್ಳೆ ಜಾಗ, ಸಾಯಿಲ್ ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಮಲೆನಾಡು ಏರಿಯಾ ಇದು. ನೋಡಿ, ತುಂಬ ಕಾಡು ಮರಗಳಿದೆ. ತೋಟ ಸ್ವಲ್ಪ ಮೀಡಿಯಮ್ ಕಂಡೀಷನ್ ಆಗಿದೆ, ಡೆವಲಪ್ ಮಾಡ್ಕೋಬೋದು, ಇಲ್ಲ ಎಲ್ಲ ತೆಗೆದು ಹೊಸದಾಗಿ ಕೂಡ ಮಾಡ್ಬೋದು. ಇನ್ನು ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ, ಹೋಮ್ ಸ್ಟೇ ರೆಸಾರ್ಟ್ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇನ್ವೆಸ್ಟ್ ಮಾಡೋರಿಗಂತೂ ಒಳ್ಳೆ ಪ್ರಾಪರ್ಟಿ ಇದು. ಇವಾಗೆಲ್ಲ ಖಾಲಿ ಜಾಗನ 25-30 ಲಕ್ಷದ ಮೇಲೆ ದಾಟ್ಬಿಟ್ಟಿದೆ. ಕೆಲವೊಂದು ಪ್ರೈಮ್ ಲೊಕೇಶನ್ 35 ಲಕ್ಷ ತನಕ ಹೋಗ್ಬಿಟ್ಟಿದೆ. ತೋಟದ ರೇಟೇ ಬಂದ್ಬಿಟ್ಟಿದೆ ಖಾಲಿ ಜಾಗಕ್ಕೂ ಕೂಡ. ಅಂಥದ್ರಲ್ಲಿ ಇದೊಂದು ಲೋ ಬಜೆಟಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಇದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ.
ನೋಡಿ, ಪ್ರಾಪರ್ಟಿಯಿಂದ ನಿಮಗೆ ಈ ಜಂಕ್ಷನ್ಗೆ 1ರಿಂದ 1.5 ಕಿಲೋಮೀಟ್ರ್ ಆಗುತ್ತೆ. ಇದು ಸ್ಟೇಟ್ ಹೈವೇ. ಸ್ಟೇಟ್ ಹೈವೇ ಕೂಡ ಪ್ರಾಪರ್ಟಿ ನಿಯರ್ ಇದೆ. ಒಂದು ಒಳ್ಳೆ ಏರಿಯಾದಲ್ಲಿ ಈ ಪ್ರಾಪರ್ಟಿ ಇದೆ. ಯಾವಾಗಲೂ ತಂಪಿನ ವಾತಾವರಣ ಇರುತ್ತೆ. ಸೊ ಒಂದು ಫಾರ್ಮ್ ಹೌಸ್ ಕೂಡ ಮಾಡಿ ಒಂದು ಒಳ್ಳೆ ತೋಟ ಕೂಡ ಮಾಡ್ಬೋದು. ಅಡಿಕೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಈ ಏರಿಯಾದಲ್ಲಿ. ಓವರಾಲ್ ತೊಗೊಳ್ಳೋದಾದರೆ ರೋಡ್ ಅಪ್ರೋಚ್ ತುಂಬ ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗಿದೆ, ರೇಟ್ ಕೂಡ ಕಾಸ್ಟ್ಲಿ ಏನಿಲ್ಲ. ಆಮೇಲೆ ಓನರ್ ಕೂಡ ತುಂಬ ಒಳ್ಳೆಯವರು, ಜನರಲ್ ಪ್ರಾಪರ್ಟಿ ಆಗಿದೆ. ಆಮೇಲೆ 1.5 ಎಕರೆ ನಿಮಗೆ ಎಕ್ಸೆಸ್ ಆಗಿ ಬರುತ್ತೆ ಪ್ರಾಪರ್ಟಿ. ಫ್ಲ್ಯಾಟ್ ಏರಿಯಾ ಅಂತ ಹೇಳ್ಬೋದು. ಒಂದು 30% ಮಾತ್ರ ಟೇಪರ್ ಇದೆ. ಇನ್ನು ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ. ಬೆಟ್ಟ ಗುಡ್ಡದ ನೀರುಗಳು ಬರುತ್ತೆ. ಇನ್ನು ಬೋರ್ ತೆಗೆದ್ರೆ ನೀರೆಲ್ಲ ಫೇಲ್ ಆಗಲ್ಲ ಈ ಏರಿಯಾದಲ್ಲಿ. ಹಾಗಾಗಿ ಇದೊಂದು ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಹಾಗೆ ಒಂದು ಒಳ್ಳೆ ಪ್ರಾಪರ್ ಶೇಪ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ, ನಾವು ಮಾಡ್ತಿರೋ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಹೊಸ ಪ್ರಾಪರ್ಟಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಧನ್ಯವಾದಗಳು.